ಮಾತೆರೆಗ್ಲ ನಮಸ್ಕಾರ. ಇನಿತ ಎಪಿಸೋಡ್ ಒಂಜಿ ಸ್ಪೆಷಲ್ ಆಯಿನ ರೆಸಿಪಿ ಪತ್ತೊಂಬೈದು ಅವೆತ ಪುದರ್ ದಾದ ಪಂಡ ಚಿಕನ್ ಫಿಂಗರ್ಸ್ ಫ್ರೈ. ಇತ್ತೆ ಐಕೆ ನಮ್ಮ ಮಲ್ಪೆರಗ್ ದಾದ ಪೂರ ವಸ್ತು ಬೋಡು ಅವೆನ್ ಎಂಚ ಮಲ್ಪುನಂದ್ ಬಲೆ ತೂವೊಂದು ಬರ್ಕ. ಸುರುಕಿತ್ತೇನ ಕ್ಲೀನ್ ಆದ್ ವಾಶ್ ಮಲ್ತಿನಂಚಿನ ಕೋರಿದ ತಿಗಲೆನ್ ದೆತ್ತೊಂದು ನೀಟ ಮಲ್ತ್ ಕಟ್ ಮಲ್ತೊಂದುಲ್ಲೆ. ಅವೆನ್ ಉದ್ದುದ್ದ ಕಟ್ ಮಲ್ತೊನ್ಲೆ. ಒಂಜಿ ಸೇಮ್ ನಮ್ಮ ಫಿಂಗರ್ ಟೈಪ್ ದ ಶೇಪ್ ಬರ್ಪುಲೆಕ ಕಟ್ ಮಲ್ತೊಂಬಲೆ. ಒಂಜಿ ಕೋರಿಡ್ ಒಂಜಿ ರಡ್ಡ್ ತಿಗಲೆ ಇಪ್ಪುಂಡು, ರಡ್ಡ್ ತಿಗಲೆಲ ಪೂರ್ತಿ ಆದ್ ನೀಟ್ ಮಲ್ತ್ ಉದ್ದಗ್ ಕಟ್ ಮಲ್ತೊನ್ಲೆ. ಬೊಕ್ಕ ದೆನ್ನ ಮಸ್ತ್ ತೆಳುವಾದ್ ಕಟ್ ಮಲ್ಪೆರ್ಲ ಪೋಡ್ಚಿ, ಒಂಜಿ ಮೀಡಿಯಂ ಸೈಜ್ ಕಟ್ ಮಲ್ತೊಂದು ಉಪ್ಪುಲೆ. ದೆನ್ನ ಪೂರ ಕಟ್ ಮಲ್ತ್ ಒಂಜಿ ಸೈಡ್ ಮುಚ್ಚಿದೀಲೆ. ನೆಕ್ಸ್ಟ್ ನಮಕ್ ದೆಕ್ಕ್ ಒಂತೆ ನೀರುಳ್ಳಿ ಬೋಡಾಪುಂಡು. ನೀರುಳ್ಳಿನ ಒಂಜಿ ಮಲ್ಲ ಮಲ್ಲ ಮಲ್ತ್ ಕಟ್ ಮಲ್ತೊನೊಡು. ದಾಯೆ ಪಂಡ ಮಸ್ತ್ ಕಿನ್ನ ಕಿನ್ನ ಮಲ್ಪೊಡು, ಅವು ನಮಕ್ ಲಾಸ್ಟ್ ತಿನ್ನಗ ಅವನ ಬಾಯಿಗ್ ತಿಕ್ಕೊಡು. ಆ ರೀತಿ ಮಲ್ಲ ಮಲ್ಲ ಮಲ್ತ್ ಕಟ್ ಮಲ್ತೊನ್ಲೆ. ದೆಕ್ಕ್ ಬೇತೆ ಒವು ವಸ್ತುಲ ಬೊಡ್ಚಿ, ನಮ್ಮ ಕ್ಯಾಪ್ಸಿಕಮ್ ಕಾಯಿ ಮುಂಚಿ ಓಲ ಬೊಡ್ಚಿ, ಖಾಲಿ ನೀರುಳ್ಳಿ ಇತ್ತುಂಡ ಯಾವು. ಅವೆನ್ ಪೂರ ಕಟ್ ಮಲ್ತ್ ಒಂಜಿ ಸೈಡ್ ದೆತ್ತಿಡೊಂಡು. ಏನೊಂಜಿ ರಡ್ಡ್ ನೀರುಳ್ಳಿ ಗೆತ್ತಂದೆ ನಿಕ್ಲೆಗ್ ಚಿಕನ್ ದ ಕ್ವಾಂಟಿಟಿ ತೂದು ನಿಕ್ಲೆಗ್ ಏತ್ ನೀರುಳ್ಳಿ ಬೋಡು ಆತ್ ನೀರುಳ್ಳಿ ಗೆತ್ತಂದೆ. ಕ್ಲೀನ್ ಮಲ್ದಿನಂಚಿನ ಚಿಕನ್ ಇತ್ತೆ ಸುರುಗು ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್, ಅವ ಹಿಡ್ದು ಬೊಕ್ಕ ಒಂತೆ ಚಿಕನ್ ಪೌಡರ್, ಅವ ಹಿಡ್ದು ಬೊಕ್ಕ ನಿಕ್ಲೆ ಖಾರ ಏತ್ ಬೋಡು ಆತ್ ಮುಂಚಿದ ಪೊಡಿ, ಅಂಚನೆ ಒಂತೆ ಗರಂ ಮಸಾಲ ಇದನ್ನು ಸೇರ್ಸಿದ ಒಂಚೂರು ಪೊರ್ದೀದ್ ಅವೆತ ಮಿತ್ತಿಗೆ ಬೊಕ್ಕ ಕಸೂರಿ ಮೇಥಿ ಬೊಕ್ಕ ಅಂಚನೆ ಅವೆಕ್ ನಿಕ್ಲೆಗ್ ಚಿಕನ್ ದ ಕ್ವಾಂಟಿಟಿ ಲೆಕ್ಕ ಆತ್ ಒಂಜತ್ತಂಡ ರಡ್ಡ್ ತೆತ್ತಿ ಸೇರ್ಸಲೆ. ಅಂಚನೆ ಈ ಪೊರ್ತುಗನಗ ನಿಕ್ಲೆ ರುಚಿಕ್ ಏತ್ ಬೋಡು ಆತ್ ಉಪ್ಪುಲ ಸೇರ್ಸದ್ ಅವೆತ ಮಿತ್ತಿಗ್ ಒಂಜಿ ಲಿಂಬೆ ಪುಳಿ ಕಟ್ ಮಲ್ತುದು ಪೂರ್ತಿ ಐನ್ ರಸ ಪುಂಟೊನ್ಲೆ. ನೆಕ್ಸ್ಟ್ ಅವೆನ್ ಸಮ ಒಂಜಿಕೊಂಜಿ ಫುಲ್ ಮಿಕ್ಸ್ ಮಲ್ಪೊಡು. ನಮ್ಮ ಪಾಡ್ನಂಚಿನ ತೆತ್ತಿ ಮಸಾಲ ಉಪ್ಪು ಪುಳಿ ಪೂರ ಆ ಕೋರಿದ ಮಾಸಗ್ ಒಯ್ತ್ ಬರ್ಪುಲೆಕ್ಕ ಸೋಕ್ ಮಲ್ತ್ ಮಿಕ್ಸ್ ಮಲ್ತೊನ್ಲೆ. ನೀಟಾದ್ ಮಿಕ್ಸ್ ಮಲ್ತೊನ್ಲೆ. ಒಂಜಿ ದಾಲ ಪೊಡಿಯರ ಬಲ್ಲಿ ಅಂಚ ಸೋಕ್ ಮಲ್ತ್ ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತ್ ಒಂಜಿ 10 ನಿಮಿಷ ಅಂಚನೆ ದೀದ್ ಬುಡ್ಕ.
ಇತ್ತೆ ನಮ್ಮ ಫುಲ್ ಮ್ಯಾರಿನೇಟ್ ಮಲ್ತಿನ ಚಿಕನ್ ಒಂತೆ ಕಾರ್ನ್ ಫ್ಲೋರ್ ದೆತ್ತೊಂದು ಅವೆಟ್ ಸೋಕ್ ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತಾಯಿ ಬೊಕ್ಕ ಅವೇನು ಒಂಚೂರು ನೀರು ಡಿಪ್ ಮಲ್ತ್ ಕುಡೋರ ಕಾರ್ನ್ ಫ್ಲೋರ್ ಮಿಕ್ಸ್ ಮಲ್ತ್ ಅವೇನು ಸೈಡ್ಗೆ ದೆತ್ತಿಯೋಡು. ಏನ್ ಮಲ್ತೊಂದುಲ್ಲೆ ಅಂಚನೆ ಮಲ್ಪುಲೆ. ಇಂಚನೆ ನೀರು ಕೊರ ಮುರ್ಕೌದು ಕುಡ ಕಾರ್ನ್ ಫ್ಲೋರ್ ಪಾಡ್ದು ಕುಡ ಅವೇನು ಎಡ್ ಮಿಕ್ಸ್ ಮಲ್ತ್ ಇಂಚೊರ ಕುಡ್ತದು ಸೈಡ್ ದೀಡ್ನಾಂಡು. ಸೇಮ್ ಮಾತ ಚಿಕನ್ಲ ಇಂಚನೆ ಮಲ್ದಿಲೆ, ಬಟ್ ಒರನೆ ಪೂರ ಮಲ್ಪೆರೆ ಪೋಡ್ಚಿ, ಅವು ಗಟ್ಟಿ ಆವೊಂದು ಬರ್ಪುಂಡು. ಸೊ ಐಕೋಸ್ಕರ ಲೇತ್ ಬೋಡು ಆತ್ ಮಲ್ತ್ ಸುರುಗು ದೀಲೆ. ಆ ಪೊರ್ತುಗನಗ ತಿಕ್ಕೆಲ್ಡ್ ಬನಲೆ ದೀದ್ ಐಕ್ ಎಣ್ಣೆ ಮೈತ್ ಬೆಚ್ಚ ಯಾರ ಬುಡ್ಲೆ. ಅವೆನ್ ಸೋಕು ಕುಡ್ತುದು ನೆಕ್ಸ್ಟ್ ಪೊರ್ತುಗನಗ ಕುಡ್ತುದು ಅವಿಟಿತ್ನ ಕಾರ್ನ್ ಫ್ಲೋರ್ ಸರಿ ಪೋವೊಡು. ಅಂಚ ಮಲ್ತ್ ಒಂದ್ ಸೈಡ್ ದೆತ್ತಿ ಒಂದೈನ್. ಎಸ್ ಇತ್ತೆ ದಿಕ್ಕೆರಡು ಎಣ್ಣೆ ಬೆಚ್ಚ ಬೆಚ್ಚಾದ್ ಬನ್ನಗ ನಮ್ಮ ಸೋಕು ಕೋಟ್ ಮಲ್ದಿನಂಚಿನ ಚಿಕನ್ ಎಣ್ಣೆಗೆ ಪಾಡ್ದು ಸೋಕು ಫ್ರೈ ಮಲ್ತೊನ್ಲೆ. ಅವು ಎಂಚ ಆವೊಡು ಪನ್ನಗ ಗೋಲ್ಡನ್ ಕಲರ್ ಆದ್ ಬರೊಡು. ಅಡೆ ಮುಟ್ಟ ಸೋಕ್ ಫ್ರೈ ಮಲ್ಪುಲೆ. ಬೊಕ್ಕ ಮಸ್ತ್ ಸೂಪ್ ಆಡ್ದೇನು ಕಾಯ್ಪೆರೆ ಪೋಡ್ಚಿ, ಕರೆಂಚಿದ್ ಪೋಪುಂಡು. ಕರೆಂಚಿದ್ ಪೋಂಡ ಈ ರೆಸಿಪಿದ ಟೇಸ್ಟ್ ಪೋದು ಬಿಡ್ಪುಂಡು. ಸೊ ಐಕೋಸ್ಕರ ಮೀಡಿಯಂ ಫ್ಲೇಮ್ ಎಡ್ಡೆ ಗೋಲ್ಡನ್ ಬ್ರೌನ್ ಬರ್ಪುನಡೆ ಮುಟ್ಟ ಕಾಯ್ತೊನ್ಲೆ. ಉಂದು ನಿಕ್ಲೆಗ್ ಕಾರ್ನ್ ಫ್ಲೋರ್ ಡಬಲ್ ಕೋಟೆಡ್ ಐನ್ ಮಲ್ತಿನೆಡ್ದಾವರ ನಿಕ್ಲೆಗ್ ಅವು ತುಯ್ಯರ ಒಂಜಿ ಮಿನಿ KFC ದ ಲೆಕ್ಕ ತೋಜುಂಡು. ನಿಕ್ಲೆ ಅವೆನ್ ದೆತ್ತ್ ಪಾಡ್ನಗ ತೂಲೆ ಸೇಮ್ ಗೊತ್ತಾಪುಂಡು ನಿಕಲೆಗ್. ತೂಲೆ ಇತ್ತೆ ತೂನಗ ನಿಕ್ಲೆ ಅಲ್ಲು ತಿನ್ಪುನಂಚಿನ ಮಲ್ಲ KFC ದ ಜೋಕುಲ್ನ ಲೆಕ್ಕ ಒಂದೊಂಜಿ ಕಿನ್ಯ KFC chicken ದ ಲೆಕ್ಕ ತೋಜುಂಡು. ಇದನ್ನ ಪೂರ ಒಂಜಿ ಸೈಡ್ಗ್ ಕಾಯ್ತ್ ದೆತ್ತ್ ದೀದ್ ನೆಕ್ಸ್ಟ್ ಒಂಜಿ ಬಣಲೆಗ್ ಎಣ್ಣೆ ಪಾಡ್ದು ಐಕ್ ನಿಕ್ಲು ಸುರುಗು ಮೂರ್ದಿನಂಚಿನ ನೀರುಳ್ಳಿನ್ ಪಾಡ್ದು ಫ್ರೈ ಮಲ್ಪೊಡು. ಈ ನೀರುಳ್ಳಿ ಬುಕ್ಕ ಮಸ್ತ್ ಫ್ರೈ ಆಪುನ ಬುಡ್ಚಿ, ಒಂಜಿ ಅದ ಬಾಡುಂಡೆ ಯಾವು. ನೆಕ್ಸ್ಟ್ ಆ ಪೊರ್ತುಗಾನಗ ನಿಕ್ಲೆಗ್ ದೆತ್ತಿನಂಚಿನ ಒಂತೆ ಬೇವು ಅವೆಲ್ಲ ಪಾಡ್ದು ಸೋಕು ಫ್ರೈ ಮಲ್ಪುಲೆ. ನೆಕ್ಸ್ಟ್ ಇದಕ್ಕೆ ಮೇನ್ ಬೋಡಾಯಿನಂಚಿನ ಟೊಮೆಟೊದ ಕೆಚಪ್ ಅವೆಲ್ಲ ಪಾಡ್ದು ಸೋಕರ ಮಿಕ್ಸ್ ಮಲ್ಪೊಡು. ಅವೆತ್ತ ಪಜ್ಜಿ ವಾಸನೆ ಪೋಪುನಡೆ ಮುಟ್ಟ ಎಡ್ಡೆ ಮಲ್ತ್ ಮಿಕ್ಸ್ ಮಲ್ತೊನ್ಲೆ. ನೆಕ್ಸ್ಟ್ ನಿಕ್ಲೆಗ್ ಬೋಡಾಂಡ ಸೋಯಾ ಸಾಸ್ ಇದನ್ನು ಸೇರ್ಸತ್ತು ಆಮೇಲೆ ರಡ್ಡ್ಲ ಮಿಕ್ಸ್ ಆದ್ ಬರ್ಪುನಡೆ ಮುಟ್ಟ ಒಂತೆ ಅಂಚನೆ ಬುಡ್ಲೆ.
ನೆಕ್ಸ್ಟ್ ಈ ಪೊರ್ತುಗಾನಗ ಚಿಕನ್ ಚಿಲ್ಲಿದ ಪೌಡ್ರ್ ನೆಕ್ಕೊಂದು ಸೇರ್ಸದು ಅವೆಕ್ ಒಂಜಿ ಅರ್ಧ ಗ್ಲಾಸ್ ದತ್ ನೀರು ಸೇರ್ಸಂಡ ಆಂಡ್. ನೀರು ಸೇರ್ಸದು ಹೊರ ಫುಲ್ ಅಡಿಮೇಲ್ ಮಲ್ತ್ ಒಂತೆ ಕೊದಿ ಬರ್ಪುನಡೆ ಮುಟ್ಟ ಬುಡ್ದು ಬಿಡ್ಲೆ. ಇತ್ ಪೊರ್ತನಾಗ ಐಕ್ ಒಂಚೂರು ನಿಕ್ಲೆಗ್ ಬೋಡಾಂಡ ಏತ್ ಬೋಡುಂದು ಆತ್ ಉಪ್ಪು ತೋಜುಂಡು ಸೇರ್ಸದು ಒಂಚೂರು ಅವು ಐನ ಪಜ್ಜಿ ವಾಸನೆ ಪೋಪುನಡೆ ಮುಟ್ಟ ಬೇಯ್ಪಾವುದು. ನೆಕ್ಸ್ಟ್ ನಾಮ ಮಲ್ತುದಿನಂಚಿನ ಚಿಕನ್ದ ಫ್ರೈ ಅವೇನ ದೆಕ್ಕ್ ಸೇರ್ಸಾದ್ ಒಂಜಿ ಸೋಕು ಅಡಿಮೇಲ್ ಮಲ್ತುದು ಒಂಜಿ ಸೈಡ್ ದೆತ್ತ್ ದೀಂಡ ಅವು ಆ ಕೆಚಪ್ ನಮ್ಮ ಪಾಡಂಚಿನ ಚಿಕನ್ ಬೊಕ್ಕ ಅವೆಟ್ ನಮ್ಮ ಪ್ಯೂರ್ ಆದ್ ದಾಲ ಕ್ಯಾಪ್ಸಿಕಮ್ ಉಂದು ದಾಲ ಪಾಡಂದೆ ನಮ್ಮ ಪ್ಯೂರ್ ನಾಟಿ ಸ್ಟೈಲ್ ನಮ್ಮ ಚಿಕನ್ ಫಿಂಗರ್ದ ರೆಸಿಪಿ. ಆ ಬೇವು ಸೊಪ್ಪುದ ಘಮ ಬನ್ನಗ ಅವು ನಮ್ಮ ಬಾಣಲೆ ಮಾಡ್ತಾನ ಪೂರ ನಮ್ಮ ಒರಿಯೇ ತಿನ್ಕಂದ್ ಹಾಪುಡು ಆತ್ ಸೂಪರ್ ತೋಜುಂಡು. ತೂಲೆ ನಿಗಲೆಗ್ ತೂನಗನೆ ಬಾಯಿಟ್ ನೀರು ಬರು ಆ ನಮನೆ ತೋಜುಂಡು. ಎಸ್ ಎಂಕಲ ಮುಲ್ಪ ಪರಿಮಳ ಘಮ ಘಮ ಬರೊಂದುಂಡು. ಇತ್ತೆ ಫುಲ್ ರೆಡಿ ಆಯಿ ಬೊಕ್ಕ ಅವೆನ್ ನಮ್ಮ ತಿರ್ತ್ ಜಾದ್ ಎಂಚ ಆಪುಂಡು ಟೇಸ್ಟ್ ಮಲ್ತುಕ್ಕ. ತೂಲೆ ಪಾಡ್ನ ತೂಲೆ ಚಿಕನ್ the finger ಒಂಜಿ mini KFC chicken finger ready ಆತುಂಡು. ಇಂಚಿನವೇ ಬೇತೆ ಬೇತೆ ರೆಸಿಪಿಗಾದ್ Rachan Ghoshal Udupi channel subscribe ಮಲ್ಪಲೆ, ಶೇರ್ ಮಲ್ಪಲೆ, ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ಸೊಲ್ಮೆಲು.